ನಮಸ್ತೆ ಎಲ್ಲರಿಗೂ, ಅಮ್ಮನ ಕೈರುಚಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು Egg dum biryani ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಡಾಬಾ ಸ್ಟೈಲಲ್ಲಿ ಹೆಂಗೆ ಮಾಡ್ತಾರೆ ಸೇಮ್ ಹಾಗೆ ತೋರಿಸ್ಕೊಡ್ತೀನಿ. ನಾನು ಮೊಟ್ಟೆ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ನಾನು 8 ಮೊಟ್ಟೆ ಇಟ್ಕೊಂಡಿದ್ದೀನಿ. ಬಾಸುಮತಿ ರೈಸು ಒಂದು 10 ನಿಮಿಷ ನೆನೆಸ್ಕೊಂಡಿದ್ದೀನಿ, ತೊಳ್ಕೊಂಡಿನಿ ನಾನು. ಅನ್ನ ಮಾಡ್ಕೊಳ್ಳೋಣ. ಇದು ಫುಲ್ ಬೇಯಿಸೋದು ಬೇಡ, 70% ಬೇಯಲಿ, ಇನ್ನು 30% ಆಮೇಲೆ ದಮ್ಮಲ್ಲಿ ಬೇಯಿಸ್ಕೋಬೇಕು. ಬಾಸುಮತಿ ರೈಸ್ ತಗೊಂಡಿದ್ದೀನಿ. ನಿಮ್ಮ ಮನೆಗೆ ಯಾವ ರೈಸ್ ಇರುತ್ತೆ ಆ ಅಕ್ಕಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಪಲಾವ್ ಎಲೆ ಹಾಕ್ಕೋತಾ ಇದ್ದೀನಿ 2, ಮತ್ತು ಕಪ್ಪು ಏಲಕ್ಕಿ ಮತ್ತು ಕೆಂಪು ಏಲಕ್ಕಿ ಹಾಕ್ಕೋತಾ ಇದ್ದೀನಿ. ಲವಂಗ ಚಕ್ಕೆ ಎಲ್ಲನೂ ಅದಕ್ಕೆ ನಾನು ಒಗ್ಗರಣೆ ಮಾಡುವಾಗ ಹಾಕ್ತೀನಿ, ಇದಕ್ಕೆ ಹಾಕಲ್ಲ ನಾನು. 1 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಉದ್ದುದ್ರು ಬರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಹೀಗೆ 1 ಸ್ಪೂನ್ ಎಣ್ಣೆನ ಮತ್ತು ಉಪ್ಪು ಹಾಕ್ಕೊಂಡು ಮಾಡಿದ್ರೆ ತುಂಬ ಉದ್ದುದ್ರು ಬರುತ್ತೆ, ಅಂಟ್ಕೊಳಲ್ಲ, ಮುದ್ದೆ ಮುದ್ದೆ ಆಗಲ್ಲ ಅನ್ನ ಇದು. ನೀವು ಮನೆಗೆ ಹೀಗೆ ಮಾಡ್ಕೊಂಡು ನಾನು ಹೇಗೆ ತೋರಿಸ್ತೀನಿ ಸೇಮ್ ಟು ಸೇಮ್ ಹಾಗೆ ಮೇಂಟೈನ್ ಮಾಡಿ ನೋಡಿ, ನಿಮ್ಮ ಮನೆಗೆ ಹೇಗಿದೆ ಅಂತ ತಿಳಿಸಿ. ತುಂಬ ಚೆನ್ನಾಗಿ ಬರುತ್ತೆ ಇದು. ಡಾಬಾದಲ್ಲಿ ರೆಸ್ಟೋರೆಂಟಲ್ಲಿ ಹೇಗೆ ಮಾಡ್ತಾರೆ ಸೇಮ್ ಅದೇ ಮೆಥಡಲ್ಲಿ ಬರುತ್ತೆ, ಹಾಗೆ ಟೇಸ್ಟ್ ಬರುತ್ತೆ ಇದು. ನಾನು 5 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಮತ್ತೊಂದು ಪಾತ್ರೆಯಲ್ಲಿ. ಬೇಯಿಸ್ಕೊಂಡಿರ್ತೀವಲ್ಲ ಮೊಟ್ಟೆ, ಅದು ಸೆಂಟ್ರಲ್ಲಿ ಕಟ್ ಮಾಡ್ಕೊಂಡು ಉಪ್ಪು ಖಾರ ಒಳಗಡೆ ಎಲ್ಲ ಹೋಗಲಿ, ಮಸಾಲೆ ಎಲ್ಲ ಹೋಗಲಿ ಅಂತ ನೋಡಿ ಈ ಥರ ಸೆಂಟ್ರಲ್ಲಿ ನಾಟ್ ಹಾಕೋತಾ ಇದ್ದೀನಿ, ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಪ್ರತಿಯೊಂದು ಮೊಟ್ಟೆನೂ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ, ಉಪ್ಪು ಖಾರ ಒಳಗಡೆ ಹೋಗಲಿ ಅಂತ ಅಂದ್ಬಿಟ್ಟು. ನೋಡಿ ಎಣ್ಣೆ ಜೊತೆಗೆ ಸ್ವಲ್ಪ 1 ಸ್ಪೂನ್ ಎಣ್ಣೆ 1 ಸ್ಪೂನು ಖಾರದ ಪುಡಿ ಹಾಕೋತಾ ಇದ್ದೀನಿ. ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕನ್ನೋರು ಖಾರ ಜಾಸ್ತಿ ಹಾಕೋಬೋದು. ಕಾಶ್ಮೀರಿ ಚಿಲ್ಲಿ ಪೌಡ್ರಲ್ಲಿ ಸ್ವಲ್ಪ ಕಮ್ಮಿನೇ ಇರುತ್ತೆ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಬೇಯಿಸಿದ ಮೊಟ್ಟೆ ಹಾಕ್ಕೊಳ್ತೀವಲ್ಲ ಕಟ್ ಮಾಡೋದು, ಅದು ಹಾಕೋತಾ ಇದ್ದೀನಿ. ಫಸ್ಟು ಫ್ರೈ ಮಾಡ್ಕೋಬೇಕು, ಇದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಮೊಟ್ಟೆ. ಹೀಗೆ ಮಾಡಿದ್ರೆ ತುಂಬ ರುಚಿ ಬರುತ್ತೆ ಇದು, ಮೊಟ್ಟೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಇದು. ಮೊದಲಿಗೆ ಫ್ರೈ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿರುತ್ತೆ. ಕೆಲವರು ಫ್ರೈ ಮಾಡ್ಕೊಳಲ್ಲ, ಹಂಗಂಗೆ ಮಾಡ್ತಾ ಇರ್ತಾರೆ. ನಾನು ಫ್ರೈ ಮಾಡ್ಕೊಂಡು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ಉಪ್ಪು ಖಾರ ಮೊಟ್ಟೆ ಒಳಗಡೆ ಎಲ್ಲ ಹೋಗಿರುತ್ತೆ, ತುಂಬ ಟೇಸ್ಟ್ ಬರುತ್ತೆ ಇದು. ನೋಡಿ ಫ್ರೈ ಆಗಿದೆ. ಅದೇ ಎಣ್ಣೆಗೆ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ, ಈರುಳ್ಳಿ ಹಾಕೋತಾ ಇದ್ದೀನಿ. ನೋಡಿ ಒಂದು ಕಡೆ ಅಕ್ಕಿ ಅನ್ನ ಮಾಡ್ಕೋತಾ ಇದ್ದೀನಿ. ಇವಾಗ 70% ಬೆಂದಿದೆ, ಅದು ಬಸ್ಕೋತೀನಿ, ನೀರು ಬಸ್ಕೋತೀನಿ ನಾನು. ಆ ನೀರು ಬಸ್ಕೊಂಡು ಒಂದು ಬಟ್ಲಲ್ಲಿ ಹಂಗೆ ಇಟ್ಕೊಂಡಿರಿ, ಚೆಲ್ಲಬೇಡಿ, ಬೇಕಾಗುತ್ತೆ ನಮಗೆ ಲಾಸ್ಟಲ್ಲಿ ಒಂದು ಬಟ್ಲಲ್ಲಿ. ನೋಡಿ ಈರುಳ್ಳಿ ಹಾಕೋತಾ ಇದ್ದೀನಿ ನಾನು, ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ 3. ಚೆನ್ನಾಗಿ ಅದೇ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಾನು ಮತ್ತೆ ನಾನು ಬೇರೆ ಎಣ್ಣೆ ಏನೂ ಆ್ಯಡ್ ಮಾಡಿಲ್ಲ, ಅದೇ ಎಣ್ಣೆದಲ್ಲಿ ಆಗುತ್ತೆ.
ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಆಮೇಲೆ ಪಲಾವ್ ಎಲೆ, ಸೋಂಪು, ಚಕ್ಕೆ ಲವಂಗ ಅದು ಹಾಕ್ಕೊಳ್ಳೋಣ ನಾವು. ಸ್ಟಾರ್ಟಿಂಗೇ ಹಾಕೋಕ್ಕೆ ಹೋಗಬೇಡಿ ಎಣ್ಣೆದಲ್ಲಿ, ಯಾಕಂದರೆ ಕಸರೆ ಕಸರೆ ಬಂದ್ಬಿಡುತ್ತೆ. ಇವಾಗ ಈರುಳ್ಳಿ ಸ್ವಲ್ಪ ಹಾಕುವಾಗ ಹಾಕ್ಕೊಳ್ಳಿ, ತುಂಬ ರುಚಿ ಬರುತ್ತೆ, ಸುವಾಸನೆಯೂ ಚೆನ್ನಾಗಿ ಬರುತ್ತೆ ಮಸಾಲೆದು. ನೋಡಿ ಇವಾಗ ಕಲರ್ ಚೇಂಜ್ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ ಒಂದು ಸ್ಪೂನು. ರುಬ್ಬಿ ಬೇಕಾದ್ರೆ ಹಾಕೋಬೋದು, ನಾನು ರುಬ್ತಾ ಇಲ್ಲ, ಯಾವುದೂ ರುಬ್ತಾ ಇಲ್ಲ ನಾನು. ಪುದೀನ ಹಾಕೋತಿದ್ದೀನಿ ಒಂದು ಸ್ವಲ್ಪ ಸ್ವಲ್ಪ ಇವಾಗ ಹಾಕ್ತೀನಿ, ಆಮೇಲೆ ಸ್ವಲ್ಪ ಹಾಕ್ತೀನಿ ಪುದೀನ ದಮ್ ಮಾಡೋವಾಗ. ಟೊಮೆಟೊ ಹಾಕ್ಕೊಂಡಿದ್ದೀನಿ, ಹಾಕೋತಾ ಇದ್ದೀನಿ. ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. 3 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಯಾವ ಟೊಮೆಟೊ ಆದರೂ ಹಾಕೋಬೋದು, ನಾಟಿ ಟೊಮೆಟೊ ಆದರೂ ಹಾಕೋಬೋದು, ಫಾರಮ್ ಟೊಮೆಟೊ ಆದರೂ ಹಾಕೋಬೋದು. ನಾನು ಅರಿಶಿನ ಸ್ವಲ್ಪ ಹಾಕೋತಾ ಇದ್ದೀನಿ ಇವಾಗ. ಉಪ್ಪು ಹಾಕೋತಾ ಇದ್ದೀನಿ ಟೊಮೆಟೊ ಬೇಯಲಿ ಅಂತ. ಕಾಶ್ಮೀರಿ ಚಿಲ್ಲಿ ಪೌಡ್ರು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಖಾರ ಕಮ್ಮಿನೇ ಇರುತ್ತೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇದು. ನಾನು ಬಿರಿಯಾನಿ ಪೌಡ್ರು ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಚಿಕನ್ ಬಿರಿಯಾನಿ ಪೌಡ್ರ್ ಇಲ್ಲ ಅಂದರೂ ಚಿಕನ್ ಮಸಾಲ ಹಾಕೋಬೋದು, ತುಂಬ ರುಚಿ ಬರುತ್ತೆ ಇದು. ಯಾವುದಾದ್ರು ಒಂದು ಹಾಕ್ಕೊಳ್ಳಿ, ಬಿರಿಯಾನಿ ಪೌಡ್ರು ಇಲ್ಲಾಂದರೆ ಚಿಕನ್ ಮಸಾಲೆ ಯಾವುದಾದ್ರು ಒಂದು ಹಾಕ್ಕೊಳ್ಳಿ, ರುಚಿ ಬರುತ್ತೆ. ಇದರಲ್ಲೇ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ನೀರು ಹಾಕಬಾರ್ದು. ಧನಿಯಾ ಪೌಡ್ರು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ಇದು ಧನಿಯಾ ಪೌಡ್ರು ಹಾಕ್ಕೊಂಡ್ರೆ ಹಾಕೋಬೋದು, ಬಿಟ್ಟರೆ ಬಿಡ್ಬೋದು. ಆಪ್ಷನಲ್ನ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಮುಚ್ಚಿಕ್ಕಿ ಎಣ್ಣೆ ಎಲ್ಲ ಮೇಲೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಎಣ್ಣೆ ಎಲ್ಲ ಮೇಲೆ ಬಂದಿದೆ ಅಂದರೆ ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಮೊಟ್ಟೆ ನಾವು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಅದು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಖಾರ ಮಸಾಲೆ ಎಲ್ಲ ಹಿಡೀಲಿ ಮೊಟ್ಟೆಗೆ. ಇದರಲ್ಲೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಮಸಾಲೆಯಲ್ಲಿ ಮೊಟ್ಟೆನ. ತುಂಬ ಕೈ ಆಡ್ಸೋಕೆ ಹೋಗಬೇಡಿ, ಮೊಟ್ಟೆ ಒಡೆದೋಗುತ್ತೆ, ಪೀಸ್ ಪೀಸ್ ಆಗೋಗುತ್ತೆ, ಎಲ್ಲ ಮಿಕ್ಸ್ ಆಗೋಗುತ್ತೆ. ನೋಡಿ ಮುಚ್ಚಿಕೊಂಡಿದ್ದೀನಿ ಒಂದು 5 ನಿಮಿಷ. ನೋಡಿ ಇವಾಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಒಳಗಡೆ ಹೋಗಿದೆ ಮೊಟ್ಟೆ ಒಳಗಡೆ. ತೆಗ್ಕೊಳ್ಳೋಣ ಅದನ್ನು. ಮೊಟ್ಟೆನ ತಗೋತಾ ಇದ್ದೀನಿ ನಾನು ಎಲ್ಲನೂ. ಅದ್ರ ಜೊತೆ ಗೊಜ್ಜುನೂ ಸ್ವಲ್ಪ ತಗೊಳ್ಳಿ. ಅರ್ಧ ಗೊಜ್ಜು ಪಾತ್ರದಲ್ಲೇ ಇರಲಿ, ಅರ್ಧ ಗೊಜ್ಜು ಎತ್ತಿಕೊಳ್ಳಿ. ದಮ್ ಇಡೋಣ ಇವಾಗ. ಇದು ತುಂಬ ಸುಲಭ, ಇದು ಡಾಬಾ ಸ್ಟೈಲ್ ಮಾಡೋದು. ನೋಡಿ ಹೀಗೆ ಮಾಡ್ತಾರೆ ಡಾಬಾ ಸ್ಟೈಲಲ್ಲಿ, ಅಲ್ಲಿ ತಿಳ್ಕೊಬಂದು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ನೀವು ಮನೆಗೆ ಟ್ರೈ ಮಾಡಿ, ಹೀಗೆ ಬರುತ್ತೆ ಸೇಮ್ ಮೆಥಡಲ್ಲಿ ಹೀಗೆ ಮಾಡ್ಕೊಳ್ಳಿ. ಅರ್ಧಂಬರ್ಧ ವೀಡಿಯೋ ನೋಡಿ ಮಾಡಬೇಡಿ, ನಿಮ್ಗೆ ಅರ್ಥ ಆಗಲ್ಲ ಮಾಡೋದು ಹೆಂಗಂತ ಗೊತ್ತಾಗಲ್ಲ. ಪೂರ್ತಿ ವೀಡಿಯೋ ನೋಡಿ ಹೇಗೆ ಮಾಡೋದಂತ ಗೊತ್ತಾಗುತ್ತೆ ನಿಮಗೆ. ನೋಡಿ ನಾನು ಅರ್ಧ ಮಸಾಲೆ ಎತ್ಕೋತಾ ಇದ್ದೀನಿ, ಅರ್ಧ ಮಸಾಲೆ ಅದರಲ್ಲೇ ಬಿಡ್ತಾಯಿದ್ದೀನಿ. ದಮ್ ಹಿಡಿಯೋಣ ಇವಾಗ.
ಮೀಡಿಯಮ್ ಫ್ಲೇಮ್ ಇಕ್ಕೊಳ್ಳಿ. ಇವಾಗ ಹೈ ಫ್ಲೇಮ್ ಆಫ್ ಮಾಡಿ ಮೀಡಿಯಮ್ ಫ್ಲೇಮ್ ಇಕ್ಕೊಳ್ಳಿ. ಇವಾಗ ಮಾಡಿರೋ ಅನ್ನ ಮಾಡ್ತೀವಲ್ಲ, 70% ಬೆಂದಿದೆ ನೋಡಿ ಬಾಸುಮತಿ ರೈಸಲ್ಲಿ. ಇನ್ನು 30% ಅಷ್ಟೇ ನಾವು ಇದು ಮಾಡ್ಕೋಬೇಕು. ಹಬೆದಲ್ಲೇ ದಮ್ಗಿಟ್ಟು ನಾವು ಬೇಯಿಸ್ಕೋತೀವಿ. ಇವಾಗ ಅನ್ನ ಎಲ್ಲ ಅಗಲ ಮಾಡಿ ಈ ಥರ ನೋಡಿ, ಈ ಥರ ಹಾಕೋತಾ ಇದ್ದೀನಿ ನಾನು. ಇವಾಗ ಮಾಡಿರ್ತೀವಲ್ಲ ಮೊಟ್ಟೆ ಮತ್ತು ಆ ಗೊಜ್ಜು ಇದ್ರ ಮೇಲೆ ಹಾಕ್ಕೊಳ್ಳೋಣ. ಇದು 3 ಲೇಯರ್ ಬರುತ್ತೆ ಇದು. ನಾನು 2 ಲೇಯರ್ಲ ಹಾಕೋತಾ ಇದ್ದೀನಿ ನಾನು. ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು. ತುಂಬ ಬೇಗನೂ ಆಗುತ್ತೆ. ಇಷ್ಟಪಟ್ಟು ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಅಗ್ಲಕ್ಕೂ ಹಾಕ್ಕೊಳ್ಳಿ, ಅನ್ನ ಎಷ್ಟಿದೆ ಅಷ್ಟು ಅಗ್ಲಕ್ಕೂ ಹಾಕ್ಕೊಳ್ಳಿ. ಇದು ಹಾಕೊಳೋವಾಗ ಸ್ಲೋ ಫ್ಲೇಮಲ್ಲಿ ಇಕ್ಬಿಡಿ. ಪುದೀನ ಹಾಕೋತಾ ಇದ್ದೀನಿ ಮೇಲೆ ಸ್ವಲ್ಪ, ಹಸಿ ಪುದೀನ ಇದು ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೋತಾ ಇದ್ದೀನಿ. ಸ್ಲೋ ಗಿಡಿ ಗ್ಯಾಸ್ನ. ಇವಾಗ ಇದು ಹಾಕೊಳೋವಾಗ ದಮ್ಗಿಟ್ಬೇಕಂದ್ರೆ ಸ್ಲೋಗಿಡಬೇಕು. ಇದು ಫ್ರೈಡ್ ಆನಿಯನ್ಸ್ ಇದು ಮೊದಲೇ ಮಾಡಿಕೊಂಡಿದ್ದೆ, ಈರುಳ್ಳಿನ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇದು ಹಾಕೊಂಡ್ರೆ ತುಂಬ ರುಚಿ ಬರುತ್ತೆ. ಡಾಬಾದಲ್ಲೆಲ್ಲ ಹಾಕ್ತಾರೆ, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ ನೋಡಿ. ಮತ್ತೆ ಅನ್ನ ಒಂದು ಲೇಯರ್ ಹಾಕ್ತಾಯಿದ್ದೀನಿ. ಮತ್ತು ಒಂದು ಲೇಯರ್ ಹಾಕ್ಕೊಳ್ಳಿ ಅನ್ನನ. ನಾನು 2 ಲೇಯರಾಗಿ ಹಾಕೋತಾ ಇದ್ದೀನಿ. ಪುದೀನ ಹಾಕ್ಕೊಳ್ಳಿ ಸ್ವಲ್ಪ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಫ್ರೈಡ್ ಆನಿಯನ್ ಹಾಕ್ತಾಯಿದ್ದೀನಿ ನಾನು. ತುಂಬ ರುಚಿ ಬರುತ್ತೆ ಈ ಥರ ಹಾಕಿದ್ರೆ 2 ಲೇಯರಾಗಿ. ಮತ್ತು 3 ಲೇಯರ್ ನೀವು ಮಾಡೋಂಗಿದ್ರೆ ಮೇಲೆ ಗೊಜ್ಜು ಸ್ವಲ್ಪ ಎತ್ತಿಕೊಳ್ಳಿ. ಈ ಥರ ಮೇಲೆ ಗೊಜ್ಜು ಮತ್ತು ಮೊಟ್ಟೆ ಹಾಕೋಬೋದು. ನಾನು 2 ಲೇಯರಲ್ಲಿ ಹಾಕ್ತಾಯಿದ್ದೀನಿ, ಮೇಲಗಡೆ ಹಾಕಲ್ಲ. ನೋಡಿ, ನಾನು ನೀರು ಅಕ್ಕಿ ಬೆಸ್ತಿರ್ತೀನಲ್ಲ, ಆ ನೀರು ಹಾಕೋತಾ ಇದ್ದೀನಿ ಒಂದು ಬಟ್ಲಲ್ಲಿ ಸ್ವಲ್ಪ. ಯಾಕಂದರೆ ಪಾತ್ರೆ ತಳದಲ್ಲಿ ತಳ ಹಿಡ್ಕೊಬಿಡುತ್ತೆ. ಕಲರ್ ಆಪ್ಷನಲ್ ಇದು ಕಲರ್ ಹಾಕ್ತಾಯಿದ್ದೀನಿ ನಾನು, ಯೆಲ್ಲೋ ಕಲರ್ ಶೇಡ್ ಹಾಕ್ತಾಯಿದ್ದೀನಿ. ಕಲರ್ ಇದು ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಹಾಕ್ತಾಯಿದ್ದೀನಿ. ದಮ್ ಗಿಡನ ಇದು ಏನಾದ್ರು ಪಾತ್ರೆ ಪ್ಲೇಟ್ ಮುಚ್ಚಿಬಿಟ್ಟು ಭಾರ ಏನಾದ್ರು ಇಡೋಣ ಅದ್ರ ಮೇಲೆ. ಒಂದು 10 ನಿಮಿಷ ಸ್ಲೋ ಫ್ಲೇಮಲ್ಲಿ ಇಕ್ಬಿಟ್ಟು ನಾನು ದಮ್ಗಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು, ತುಂಬ ಚೆನ್ನಾಗಿ ಬಂದಿದೆ ಇದು. ನಿಧಾನಾಗ ಫುಲ್ ಕಲಿಸ್ಕೋಬಾರ್ದು, ನಿಧಾನ ಕಲಿಸ್ಕೋಬೇಕು, ಇಲ್ಲಾಂದರೆ ಮೊಟ್ಟೆ ಎಲ್ಲ ಫುಲ್ ಒಡೆದೋಗುತ್ತೆ.
ನಿಧಾನ ಕಲಿಸ್ಕೋಬೇಕು ಇದನ್ನು. ನೋಡಿ, ಫುಲ್ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ನಿಧಾನ ಕಲಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಹೊಸಬ್ರು ಯಾರು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಐಕನ್ನ ಆಲ್ ಅಂತ ಮಾಡ್ಕೊಳ್ಳಿ.